ಇಂಟರ್‌ವ್ಯೂನಲ್ಲಿರುವ ವಾಯ್ಸ್ ಇಲ್ಲಿ ಯಾಕೆ ಇಲ್ಲ? ಸುದೀಪ್ ತಿರುಗೇಟು. ಬಿಗ್ ಬಾಸ್ ಶೋ ಇದೀಗ ಫಿನಾಲೆ ಹಂತಕ್ಕೆ ತಲುಪಿದೆ. ಇನ್ನೇನು ವಿನ್ನರ್ ಅನೌನ್ಸ್ ಆಗೋದಕ್ಕೆ ಕ್ಷಣಗಣನೆ ಶುರುವಾಗಿದೆ. ಫಿನಾಲೆ ದಿನ ಮತ್ತೆ ಈ ಸೀಸನ್ ಎಲಿಮಿನೇಟ್ ಆಗಿರುವ ಸ್ಪರ್ಧಿಗಳು ಬಂದಿದ್ದಾರೆ. ಈ ವೇಳೆ ರಕ್ಷಕ್ ಬುಲೆಟ್ಗೆ ಸುದೀಪ್ ಸಖತ್ತಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಔಟ್ ಆದ್ಮೇಲೆ ರಕ್ಷಕ್ ಬುಲೆಟ್ ಅವರು ಬಿಗ್ ಬಾಸ್ ಶೋ ಬಗ್ಗೆ ಸಾಕಷ್ಟು ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ರು. ಮತ್ತೆ ಬಿಗ್ ಬಾಸ್ಗೆ ಅತಿಥಿಯಾಗಿ ಎಂಟ್ರಿ ಕೊಟ್ಟಾಗ ಡ್ರೋನ್ ಪ್ರತಾಪ್ ವಿರುದ್ಧ ರಕ್ಷಕ್ ಗುಡುಗಿದ್ರು. ಪ್ರತಾಪ್ಗೆ ಕ್ವಾಟ್ಲೆ ಕೊಟ್ಟ ರಕ್ಷಕ್ ಈಶಾನಿಗೆ ಕಿಚ್ಚ ಕ್ಲಾಸ್ ತೆಗೆದುಕೊಂಡಿದ್ರು. ಇದೀಗ ಮತ್ತೆ ಬಿಗ್ ಬಾಸ್ ಫಿನಾಲೆಯಲ್ಲಿ ಎಲಿಮಿನೇಟ್ ಆಗಿದ್ದ ಎಲ್ಲಾ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಸುದೀಪ್ ಮಾಸ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಈ ವೇಳೆ ಸ್ಪರ್ಧಿಗಳಿಗೆ ಹೊರಗಡೆಗೆ ಜನರ ರೆಸ್ಪಾನ್ಸ್ ಹೇಗಿದೆ ಅಂತ ಕೇಳ್ತಾ ಬಂದಿದ್ದಾರೆ. ಆಗ ರಕ್ಷಕ್ಗೂ ಕಿಚ್ಚ ಕೇಳಿದ್ದಾರೆ. ಜನರ ರೆಸ್ಪಾನ್ಸ್ ಚೆನ್ನಾಗಿದೆ, ಎಲ್ಲರೂ ಗುರುತಿಸಿ ಪ್ರೀತಿಸುತ್ತಿದ್ದಾರೆ ಅಂತ ತಿಳಿಸಿದ್ದಾರೆ. ಆಗ ಸಣ್ಣ ಧ್ವನಿಯಲ್ಲಿ ಉತ್ತರಿಸಿದ ರಕ್ಷಕ್ಗೆ ಇಂಟರ್‌ವ್ಯೂನಲ್ಲಿರುವ ವಾಯ್ಸ್ ಇಲ್ಲಿ ಯಾಕೆ ಇಲ್ಲ ಅಂತ ಸುದೀಪ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಆ ವ್ಯಾಲ್ಯೂಮ್ ಇಲ್ಲಿ ಯಾಕೆ ಬರ್ತಾ ಇಲ್ಲ ಅಂದಿದ್ದಾರೆ ಕಿಚ್ಚ. ನಾನು ಗೌರವಿಸ್ತೇನೆ, ಎಲ್ಲದಕ್ಕೂ ಮುನ್ನ ಸಾರಿ ಕೇಳುತ್ತೇನೆ ಅಂದ್ರು ರಕ್ಷಕ್. ಅದು ನನ್ನ ಪ್ರಶ್ನೆನೇ ಅಲ್ಲ, ಯಾರು ಯಾರ ಸಾರಿಗೂ ಕಾಯಲ್ಲ ಸಾರ್ ಇಲ್ಲಿ ಅಂದಿದ್ದಾರೆ ಕಿಚ್ಚ. ನೀವು ಮಾತನಾಡಿ, ನಿಮಗೆ ಅಧಿಕಾರ ಇದೆ, ನನ್ನ ಪಾಯಿಂಟ್ ಅದಲ್ಲ. ಅಲ್ಲಿ ಇದ್ದಂತ ಸೌಂಡ್ ಈಗ ಇಲ್ಲಿ ಯಾಕೆ ಇಲ್ಲ ಅಂತ ಸುದೀಪ್ ರಕ್ಷಕ್ಗೆ ಮಾತಿನಲ್ಲೇ ತಿರುಗೇಟನ್ನ ನೀಡಿದ್ರು. ಆಗ ರಕ್ಷಕ್ ಎದುರುಗಡೆ ಇದ್ದಾಗ ಗೌರವ ಜಾಸ್ತಿ ಅಂತ ಸುದೀಪ್ಗೆ ರಕ್ಷಕ್ ತಲೆಬಾಗಿದ್ರು. ಎನಿವೆ, ನಿಮ್ಮ ಬದುಕಿಗೆ ಒಳ್ಳೆಯದಾಗ್ಲಿ ಅಂತ ಸುದೀಪ್ ಹಾರೈಸಿದ್ರು. Digital desk, public music.